ಆತ್ಮೀಯ ವೀಕ್ಷಕರೇ, sullia ತಾಲೂಕಿನ ಒಂದು ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿದ್ದೇವೆ. ಕೊಲ್ಲಮೊಗ್ರ ಗ್ರಾಮಕ್ಕೆ ಒಳಪಟ್ಟಿರುವಂಥ ಬೆಂಡೋಡಿ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಈ ಶಾಲೆಯ ವಿದ್ಯಾರ್ಥಿಗಳು ಇತ್ತೀಚೆಗೊಂದು ಸುದ್ದಿ ಮಾಡಿದ್ದಾರೆ. ಈ ಒಂದು ಕೊಲ್ಲಮೊಗ್ರ ಗ್ರಾಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಪತ್ರಕರ್ತರ ಸಂಘ, ಪ್ರೆಸ್ ಕ್ಲಬ್ಗಳ ಸಹಯೋಗದಲ್ಲಿ, ಸ್ಥಳೀಯಾಡಳಿತ ಸಂಸ್ಥೆಗಳ ಸಹಯೋಗದಲ್ಲಿ ಒಂದು ಗ್ರಾಮ ವಾಸ್ತವ್ಯ ನಡೆದಿತ್ತು. ದಿನಪೂರ್ತಿ ನಡೆದ ಆ ಗ್ರಾಮ ವಾಸ್ತವ್ಯಕ್ಕೆ ಸ್ಪೀಕರ್ ಆಗಿರುವಂಥ ಯು ಟಿ ಖಾದರ್ ಅವರು ಆಗಮಿಸಿದರು. ಸಂಜೆ ವೇಳೆಗೆ ಅವರು ಒಂದು ಆಹ್ವಾನವನ್ನು ನೀಡಿದರು. ಈ ಶಾಲೆಯ, ಈ ಊರಿನ ಶಾಲೆಯ ಮಕ್ಕಳಿಗೆ ವಿಧಾನಸೌಧವನ್ನು ತೋರಿಸುವುದಾಗಿ ಒಂದು ಭರವಸೆಯನ್ನು ಕೂಡ ನೀಡಿದರು. ಅವರ ಮಾತಿನಂತೆ ನಡ್ಕೊಂಡ್ರು. ಆ ಒಂದು ಅವಕಾಶ ಪಡೆದಿರುವಂಥದ್ದು ಈ ಬೆಂಡೋಡಿ, ನಾನೀಗ ನಿಂತಿರುವಂಥ ಬೆಂಡೋಡಿ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ. ಅವರೊಂದಿಗೆ ಶಿಕ್ಷಕ ವೃಂದ, ಕೆಲವು ಪೋಷಕರು, ಪತ್ರಕರ್ತರು ಇವರೆಲ್ಲ ಬ್ಯಾಂಗ್ಳೂರಿಗೆ ತೆರಳಿದ್ರು. ಇಲ್ಲಿಯ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಆದ ಅನುಭವಗಳೇನು ಅವರ ಮಾತುಗಳಲ್ಲಿ ಕೇಳೋಣ, ಬನ್ನಿ ಮಾತನಾಡಿಸೋಣ. ವೀಕ್ಷಕರೇ, ಇದು ಬೆಂಡೋಡಿ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ನಮ್ಮ ಜೊತೆಗಿದ್ದಾರೆ. ಇವರು ಬೆಂಗಳೂರಿಗೆ ತೆರಳಿದ್ದಾರೆ, ವಿಧಾನಸೌಧಕ್ಕೆ ಹೋಗಿದ್ದಾರೆ, ಅಲ್ಲಿ ಕಲಾಪವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ, ಹೊಸ ಅನುಭವವನ್ನು ಪಡೆದಿದ್ದಾರೆ. ಅವರಲ್ಲೇ ಮಾತನಾಡೋಣ. ಹೇಗೆ ಹೆಸರು?
ದಿಲೇಶ್.
ದಿಲೇಶ್. ನಿನ್ನ ಹೆಸರು?
ಕಶ್ವಿತಾ.
ನಿನ್ನ ಹೆಸರು?
Dosha. Likhita. Varshini B K. Tanuja H V. Mokshith S. Yakshith S. Ritesh.
ಏನಾಯ್ತು ಅನುಭವ, ಹೇಗೆ ಬ್ಯಾಂಗ್ಳೂರಿಗೆ ಹೋಗಿ?
ನಾವು ಹತ್ತೊಂಬತ್ತನೇ ತಾರೀಕಿನಂದು ಬೆಂಗಳೂರಿಗೆ ಪ್ರವಾಸ ಹೋದೆವು ಸೆಲೀನಾ ಬಸ್ಸಿನಲ್ಲಿ.
ಹ್ಞೂ ಹ್ಞೂ
ಬಸ್ಸಲ್ಲಿ ನಮಗೆ ತುಂಬ ಖುಷಿಯಾಯಿತು.
ಹ್ಞೂ
ಹಾಗೂ ಪ ಪತ್ರಕರ್ತರು ನಮಗೆ ತುಂಬ ಖುಷಿಯಲ್ಲಿ ನಮ್ಮ ಜೊತೆ ಬ ಬೆಂಗಳೂರಿಗೆ ತೆರಳಿದರು.
ಹ್ಞೂ ಹ್ಞೂ ಅಲ್ಲಿ ಏನನ್ನು ನೋಡಿದ್ರಿ?
ಅಲ್ಲಿ ನಾವು ಸಂವಿಧಾನ ವಿಧಾನಸೌಧಕ್ಕೆ ಹೋದೆವು.
ವಿಧಾನಸೌಧಕ್ಕೆ ಹೋದ್ರಿ. ಹ್ಞೂ
ಅಲ್ಲಿ ನಮ್ಮ ಅಲ್ಲಿ ಮುಖ್ಯಮಂತ್ರಿ,
ಯಾರೆಲ್ಲ ಮುಖ್ಯಮಂತ್ರಿ ನೋಡಿದ್ದೀರಾ? ಹ್ಞೂ ಸ್ಪೀಕರ್, ಹ್ಞೂ ಹ್ಞೂ ಶಿಕ್ಷಣ ಸಚಿವರು.
ಸ್ಪೀಕರ್ ಮಧು ಬಂಗಾರಪ್ಪ, ಭಾಗೀರಥ್ ಶಿಕ್ಷಣ ಸಚಿವರು ಭಾಗೀರಥಿ ಮುರುಳ್ಯ ಅವರನ್ನು ನಾವು ಭೇಟಿ ಮಾಡಿದೆವು.
ಹ್ಞೂ ಹ್ಞೂ ಹ್ಞೂ
ಭೇಟಿ ಮಾಡಿ ಮನವಿಯನ್ನು ನೀಡಿದೆವು.
ಹ್ಞೂ ಹ್ಞೂ ವಿಧಾನಸಭಾ ಕಲಾಪ ಮ ವೀಕ್ಷಣೆ ಮಾಡಿದ್ರಾ?
ನಾವು ಕಲಾಪ ವಿ ಸ ವಿಧಾನಸೌಧ ಹೌದು, ವಿಧಾನಸಭಾ ಕಲಾಪ ವೀಕ್ಷಣೆ ಮಾಡಿದೆವು.
ಹ್ಞೂ ಹ್ಞೂ ಏನನ್ನಿಸಿತು, ಖುಷಿ ಆಯಿತಾ?
ಖುಷಿಯಾಯಿತು.
ಹ್ಞೂ ಮಂತ್ರಿಗಳೊಟ್ಟಿಗೆಲ್ಲ, ಮುಖ್ಯಮಂತ್ರಿಯನ್ನು ಕೂಡ ನೋಡಿದ್ದೀರಲ್ವಾ?
ಮತ್ತು ಹೌದು,
ಇಲ್ಲಿಯ ಮುಖ್ಯಮಂತ್ರಿ ಯಾರು ಈ ಶಾಲೆಯ?
ಕಶಿತ್ ಹೆಚ್ ವಿ
ಹಾಂ, ನಿಮಗೆ ಏನನ್ನಿಸ್ತು?
ತುಂಬ ಖುಷಿ ಆಯಿತು.
ಖುಷಿ ಆಯಿತು. ಈ ಶಾಲೆ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿಯನ್ನು ನೋಡಿದ್ಯಲ್ಲ?
ಹೌದು,
ಹ್ಞೂ ಡ್ಯಾನ್ಸ್ ಎಲ್ಲ ಮಾಡಿದ್ರಲ್ಲಿ?
ಮಾಡಿದ್ದೆ ಸರ್.
ಹಾಂ, ಹೇಳಾಯ್ತು. ನಿಂಗೆ ಏನು ಅನ್ನಿಸ್ತು?
ತುಂಬ ಖುಷಿ ಆಯಿತು.
ಹ್ಞೂ
ನಾವು ಸೆಲೀನಾ ಬಸ್ಸಲ್ಲಿ ಹೋದ್ವಿ.
ಹ್ಞೂ
ಮತ್ತು
ಹ್ಞೂ
ಮತ್ತು ನಾವು ಮುಖ್ಯಮಂತ್ರಿಯನ್ನು ನೋಡಿದ್ವಿ ಅಲ್ಲಿ.
ಹ್ಞೂ
ನೋಡಿ ತುಂಬ ಖುಷಿಯಾಯಿತು.
ಖುಷಿ ಆಯ್ತಾ?
ಹೌದು.
ಹ್ಞೂ
ನಾವು ಇಷ್ಟರವರೆಗೂ ಬೆಂಗಳೂರಿಗೆ ಹೋಗಲಿಲ್ಲ.
ಹಾಂ, ಬೆಂಗಳೂರಿಗೆ ಹೋಗೇ ಇರಲಿಲ್ಲ.
ಇಲ್ಲ.
ಸ್ಪೀಕರ್ ಖಾದರ್ ಸಾಹೇಬರೆಲ್ಲ ಮಾತಾಡಿದ್ರಾ?
ಮಾತಾಡಿದ್ವಿ.
ಖುಷಿಯಿಂದ ಮಾತಾಡಿದ್ರಾ?
ಖುಷಿ ಮಾತಾಡಿದರು.
ಹ್ಞೂ, ಖುಷಿ ಆಯ್ತಾ?
ಖುಷಿಯಾಯಿತು.
ಹಾಗೆ ಈ ಮಕ್ಕಳ ತುಂಬ ಅಂದರೆ ಬಹುತೇಕ ಮಕ್ಕಳು, ಬಹುತೇಕ ಎಲ್ಲ ಮಕ್ಕಳು ಕೂಡ ಬ್ಯಾಂಗ್ಳೂರಿಗೆ ಫಸ್ಟೇ ಹೋಗಿದ್ದಾರೆ ಅನಿಸುತ್ತೆ. ಈ ಒಂದು ಅವಕಾಶವನ್ನು ಏನು ಪತ್ರಕರ್ತರ ಗ್ರಾಮವಾಸ್ತವ್ಯದ ಮೂಲಕ ಆಯಿತು, ಸ್ಪೀಕರ್ ಯು ಟಿ ಖಾದರ್ ಅವರ ಮೂಲಕ ಆಯಿತು. ನಮ್ಮೊಂದಿಗೆ ಈ ಶಾಲೆಯ ಶಿಕ್ಷಕರು ಕೂಡ ಇದ್ದಾರೆ. ತಮ್ಮ ಹೆಸರು? ಅತಿಥಿ ಶಿಕ್ಷಕ. ಹೇಗೆ ಹೆಸರು?
ಜಯಶ್ರೀ.
ಹೇಗೆ ಅನ್ನಿಸಿತು?
ತುಂಬ ಖುಷಿ ಆಯಿತು. ಪತ್ರಕರ್ತರು ಎಲ್ಲ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ
ಮತ್ತು ಆ ವಿಧಾನ ಕಲಾಪ ಫಸ್ಟ್ ಟೈಮ್ ವೀಕ್ಷಣೆ ಮಾಡಿದ್ದರಿಂದ ತುಂಬ ಖುಷಿ ಆಯಿತು.
ಹ್ಞೂ
ಮತ್ತು ಬಸ್ಸಿನಲ್ಲೆಲ್ಲ ಪತ್ರಕರ್ತರು ನಮ್ಮೊಂದಿಗೆ ತುಂಬ ಮನೋರಂಜನೆಯಿಂದ ಎಲ್ಲ ಇದ್ದರು.
ಹ್ಞೂ ಓಕೆ ಮೇಡಮ್, ತಾವು ಹೋಗಿದ್ರಾ?
ತುಂಬ ಖುಷಿ ಆಯಿತು.
ಹಾಂ, ಏನು ಅನ್ನಿಸಿತು?
ನಮಗೆ ತುಂಬ ಖುಷಿಯಾಯಿತು.
ಹಾಂ,
ನಾವು ಈ ಹಳ್ಳಿಯಲ್ಲಿ ಇದ್ದುಕೊಂಡು ಆ ಊರಿಗೆ ನಾವು ಹೋಗಿ ನೋಡುವಂಥ ಇದು ಸಿಕ್ಕಿದ ಸಂದರ್ಭ ಇರಲಿಲ್ಲ.
ಅವಕಾಶ ಇರಲಿಲ್ಲ, ಆದರೆ ಅದೇ.
ಅದು ಇದೊಂದು ಅವಕಾಶ ಸಿಕ್ಕಿದ್ದು ನಮಗೆ ತುಂಬ ಖುಷಿ.
ಹ್ಞೂ ಈ ಬೆಂಡೋಡಿ ಶಾಲೆಯ ಮುಖ್ಯ ಶಿಕ್ಷಕಿ ಮತ್ತು ಬೆಂಗಳೂರಿಗೆ ಅವರೊಂದಿಗೆ ಹೋಗಿ ಮಾರ್ಗದರ್ಶನ ನೀಡಿರುವಂಥ ಲಲಿತಾ ಕುಮಾರಿ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಏನನ್ನಿಸಿತು ಟೋಟಲ್ ಪ್ರೋಗ್ರಾಮ್?
ಟೋಟಲಿ ಬಹಳ ಉತ್ತಮವಾಗಿತ್ತು ಸರ್. ಈ ಒಂದು ಕೊಲ್ಲಮೊಗ್ರ ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯದ ನೆಲೆಯಲ್ಲಿ ನಮ್ಮ ಶಾಲೆಗೆ ಒಂದು ಅವಕಾಶವನ್ನು ನೀಡಿದ್ದು ನಮ್ಮ ಪುಣ್ಯ ಅಂತ ನಾವು ಭಾವಿಸಬೇಕು. ಯಾಕೆಂತ ಹೇಳಿದರೆ ನಮ್ಮ ಒಂದು ಈ ಒಂದು ಕುಗ್ರಾಮದಲ್ಲಿ ಈ ಒಂದು ಶಾಲೆ ಇದೆ. ಇಲ್ಲಿ ಪುಟಾಣಿಗಳು ಕೇವಲ ಒಂಬತ್ತೇ ಮಕ್ಕಳು ಇದ್ದರೂ ಸಹ ನಾವೊಂದು ಆ ಸೌಭಾಗ್ಯವನ್ನು ಪಡ್ಕೊಂಡಿದ್ದೇವೆ. ಅಲ್ಲಿ ನಾವು ಹೋದಾಗ ನಮ್ಮ ಪತ್ರಕರ್ತರು ನಮ್ಮನ್ನು ಯಾವ ರೀತಿ ರಂಜಿಸಿದ್ರು ಅಂತ ಹೇಳಿದರೆ, ನಮ್ಮ ಮುದ್ದು ಮಕ್ಕಳನ್ನು ಅವರು ಅವರು ಕೂಡ ಮಕ್ಕಳ ಹಾಗೆ ವರ್ತಿಸಿದರು. ನಮ್ಮ ಮಕ್ಕಳ ಜೊತೆಗೆ ಬೇಕಾದಷ್ಟು ಸಂತೋಷಗೊಂಡರು ನಮ್ಮ ಮಕ್ಕಳು ಕೂಡ, ಖುಷಿಯಾಯಿತು ಅವರಿಗೂ ಕೂಡ. ಹಾಗೆ ಅವರು ಹೋಗುವಾಗ ನಮಗೆ ಒಂದು ಫ್ರೀಯಾಗಿ ಎಲ್ಲ ವಿಷಯದಲ್ಲಿಯೂ ಕೂಡ ನಮಗೆ ಫ್ರೀಯಾಗಿ ಎಲ್ಲ ವ್ಯವಸ್ಥೆಗಳನ್ನು ಅವರು ಮಾಡಿಕೊಟ್ಟಿದ್ದಾರೆ. ಊಟ ಚಹಾದ ವ್ಯವಸ್ಥೆ, ಇನ್ನೇನು ವ್ಯವಸ್ಥೆಗಳನ್ನು ಅವರು ಸನ್ ಸಮಯಕ್ಕೆ ಸರಿಯಾಗಿ ಮಾಡಿದ್ದಾರೆ. ಮತ್ತು ಅವರು ಕೂಡ ಏಜ್ಡ್ಗಳು ಇದ್ದದ್ದು, ಆದರೂ ಸಹ ಅವರು ತುಂಬ ಕಷ್ಟ ಬಂದು ಆ ಒಂದು ವ್ಯವಸ್ಥೆಯನ್ನು ನಿಭಾಯಿಸಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಹೇಳ ಹೇಳಲೇಬೇಕಾಗ್ತದೆ. ಇನ್ನು ಅಲ್ಲಿರುವಂತಹ ಇದು ವಿಧಾನಸಭಾ ಕಲಾಪ ವೀಕ್ಷಣೆ ಮಾಡಿದ್ದಂತೂ ನಾನು ಕೂಡ ಈವರೆಗೆ ನೋಡಿದ್ದಿರಲಿಲ್ಲ. ನಾವೆಲ್ಲ ಟಿ ವಿಯಲ್ಲಿ ಮಾತ್ರ ನೋಡ್ತೇವೆ ಅಷ್ಟೇ ಹೊರತು ನಾವು ಪ್ರತ್ಯಕ್ಷವಾಗಿ ನೋಡಲಿಕ್ಕೆ ಯಾರಿಗೂ ಆ ಭಾಗ್ಯ ಸಿಗುವುದಿಲ್ಲ. ಅದು ನಮಗೆ ಸಿಕ್ಕಿದೆ, ಬಹಳ ಒಂದು ಪುಣ್ಯ ಅಂತ ನಾವು ಹೇಳ್ತೇವೆ ಈ ಸಂದರ್ಭದಲ್ಲಿ. ಅದನ್ನು ನಮಗೆ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ಎಲ್ಲ ರಾಜ್ಯ ಆ ಒಂದು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವು ಈ ಶಾಲಾ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಏನು ಬೇಡಿಕೆಯನ್ನು ಇಟ್ರಿ? ಬಹುಶಃ ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಶಿಕ್ಷಣ ಸಚಿವರೊಟ್ಟಿಗೆ ಕೂಡ ಮನವಿಯನ್ನು ನೀಡಿದ್ದೀರಿ, ಏನು ಬೇಡಿಕೆ?
ಹೌದು, ನಾವು ಹೋದಾಗ ಸಿದ್ದರಾಮಯ್ಯರವರನ್ನು ನಾವು ಭೇಟಿ ಮಾಡಲಿಕ್ಕೆ ತುಂಬ ಕಾದೆವು ಅಂಥವರು ಬಂದರು. ಆ ಸಂದರ್ಭದಲ್ಲಿ ನಮಗೆ ನಮ್ಮ ಶಾಸಕರಾದಂತಹ ಭಾಗೀರಥಿ ಮುರುಳ್ಯರವರು ಕೂಡ ನಮ್ಮೊಂದಿಗೆ ಸಹಕರಿಸಿದರು. ಹಾಗೆ ಮಧು ಬಂಗಾರಪ್ಪರವರು ಕೂಡ ಬಂದಿದ್ದರು. ಹಾಗೆ ಯು ಟಿ ಖಾದರ್ ಅವರು ಕೂಡ ಈ ಒಂದು ಮಕ್ಕಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗಲಿಕ್ಕೆ ವ್ಯವಸ್ಥೆಯನ್ನು ನಮಗೆ ಮಾಡಿದ್ದು ನಮ್ಮ ಒಂದು ಗ್ರಾಮ ಪಂಚಾಯತ್ ವತಿಯಿಂದ ನಮಗೆ ಖುಷಿಯನ್ನು ಕೊಟ್ಟಿತ್ತು. ಅಲ್ಲಿ ಹೋದಾಗ ನಾವು ನಮ್ಮ ಈ ಒಂದು ಶಾಲೆಗೆ ಕೆ ಮೂರ್ನಾಲ್ಕು ಬೇಡಿಕೆಗಳನ್ನು ಇಟ್ಟೆವು. ನಮ್ಮ ಶಾಲೆಯಲ್ಲಿ ಈಗಾಗಲೇ ಸ್ವಲ್ಪ ಭಾಗಶಃ ಆವರಣ ಆಗಿದೆ, ಹಾಗೆ ಆವರಣದ ವ್ಯವಸ್ಥೆ ಒಂದಿಲ್ಲ, ಅದನ್ನು ನಮಗೆ ಒದಗಿಸಿಕೊಡಬೇಕು, ನಮಗೆ ಅನುದಾನದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಒಂದು ಬೇಡಿಕೆಯನ್ನಿಟ್ಟೆವು. ಹಾಗೆ ನಮ್ಮ ಪುಟಾಣಿಗಳಿಗೆ ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲಿ ಇಲ್ಲ. ಇದ್ದಂಥ ಒಂದು ಸಣ್ಣದಾದಂಥ ಒಂದು ಶೌಚಾಲಯ ಅದು ಹಳೆಯದಾಗಿದೆ. ಆ ವ್ಯವಸ್ಥೆಗೆ ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಒಂದು ಶೌಚಾಲಯದ ಅಗತ್ಯ ಇದೆ ಅಂತ ಅದನ್ನು ನಾವು ಕೇಳಿಕೊಂಡೆವು. ಹಾಗೆ ರಂಗಮಂದಿರ ನಮಗೊಂದು ಬೇಕಾಗಿದೆ ಅಂತ ಕೇಳಿಕೊಂಡೆವು. ಹಾಗೆ ಪುಟಾಣಿಗಳಿಗೆ ಆಟದ ವ್ಯವಸ್ಥೆಗೆ ಉಯ್ಯಾಲೆ ಮತ್ತು ಜಾರುಬಂಡಿಯ ವ್ಯವಸ್ಥೆಗೆ ಬೇಕಾಗಿ ಒಂದು ಬೇಡಿಕೆಯನ್ನು ನಾವು ಅವರಲ್ಲಿ ಇಟ್ಟೆವು. ಹಾಗೆ ಖುಷಿಯಿಂದ ಅವರು ಅದನ್ನು ಬೇಡಿಕೆಯನ್ನು ಸ್ವೀಕರಿಸಿದರು. ನಮಗೆ ಹಿಂತಿರುಗಿ ಬರುವಾಗ ಗೊತ್ತಾಯಿತು, ಆವರಣಕ್ಕೆ ಅವರು ನಮಗೆ ನಮ್ಮ ಒಂದು ಬೇಡಿಕೆಯನ್ನು ಅವರು ಸ್ಪಂದಿಸಿ ನಮಗೆ ಅದನ್ನು ಸದ್ಯದಲ್ಲಿ ಒದಗಿಸಿ ಕೊಡ್ತಾರೆ ಅಂತ ಹೇಳಿ. ಹಾಗೆಯೇ ಈ ಶಾಲೆಯಲ್ಲಿ ಪುಟಾಣಿಗಳ ಇದು ಅಂಗನವಾಡಿ ಕೂಡ ಕೇಂದ್ರ ಉದ್ಘಾಟನೆ ಆಗಿದೆ. ಆ ನಿಟ್ಟಿನಲ್ಲಿ ಪುಟಾಣಿಗಳು ಇಬ್ಬರು ವಿದ್ಯಾರ್ಥಿಗಳು, ಇದು ಪುಟಾಣಿ ವಿದ್ಯಾರ್ಥಿಗಳು ಕೂಡ ನಮ್ಮೊಂದಿಗೆ ಬಂದಿದ್ದರು. ಹಾಗೆ ಅವರನ್ನೆಲ್ಲ ನೋಡಿ ಇಷ್ಟು ಪುಟ್ಟ ಮಕ್ಕಳು ಇಲ್ಲಿಗೆ ಬಂದಿದ್ದಾರಲ್ಲ ಅಂತ ಯು ಟಿ ಖಾದರ್ ಅವರಿಗೆ ತುಂಬ ಒಂದು ಖುಷಿಯಾಯಿತು. ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ನಮಗೆ ಅವರು ಉಚಿತವಾಗಿ ನೀಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ವ್ಯವಸ್ಥೆ ನಮಗೆ ಬಹಳ ಖುಷಿಯನ್ನು ತಂದುಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಆತ್ಮೀಯ ವೀಕ್ಷಕರೇ, ಬೆಂಡೋಡಿ ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಶಾಲೆ ಹೊಸ ರೂಪವನ್ನು ಪಡೆದಿದೆ, ಒಂದು ರೈಲಿನ ರೂಪವನ್ನು ಪಡೆದಿದೆ. ಇಲ್ಲಿನ ವಿದ್ಯಾರ್ಥಿಗಳು ಬಸ್ನಲ್ಲಿ ರಾಜಧಾನಿಗೆ ಅಂದರೆ ಬೆಂಗಳೂರಿಗೆ ಹೋಗಿ ವಿಧಾನಸೌಧವನ್ನು ನೋಡುವಂಥ, ಮುಖ್ಯಮಂತ್ರಿಗಳನ್ನು, ಸ್ಪೀಕರವನ್ನು, ಮಂತ್ರಿಗಳನ್ನು ನೋಡುವಂಥ ಒಂದು ಅವಕಾಶ ಪಡೆದಿರುವುದು ಒಂದು ವಿಶೇಷವೇ ಸರಿ. ಈಗಾಗಲೇ ವಿದ್ಯಾರ್ಥಿಗಳು, ಶಿಕ್ಷಕರು ಆ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. Camera person Yathish Kadra, reporter Yashwith Kalamane ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.